ಇಡೀ ವಿಜ್ಞಾನ ರಂಗಕ್ಕೆ ಅದರ ಸಿದ್ಧಾಂತಗಳಿಗೆ ಸವಾಲು ಹಾಕುವ ಆ ಶಿಲ್ಪಕಲೆಯ ಚಾತುರ್ಯದ ದೇವಾಲಯ ಒಡಿಸಾದ ಜಗನ್ನಾಥ ದೇವಾಲಯ. ಇದರ ಹಿಂದಿನ ರಹಸ್ಯ ರಹಸ್ಯವಾಗಿಯೇ ಉಳಿದಿದೆ. ನೀವೇ ನೋಡಿ ಪುರಿಯ ಜಗನ್ನಾಥ ದೇವಾಲಯ.
ನಾವು ಎಲ್ಲ ಕಡೆಯೂ ನೋಡಿದಂತೆ, ತಿಳಿದಂತೆ, ಓದಿದಂತೆ ಯಾವುದೇ ಧ್ವಜ ಇರಲಿ, ಗಾಳಿಯು ಬೀಸುತ್ತಿರುವ ದಿಕ್ಕಿನಲ್ಲಿ ಹಾರಾಡ್ತದೆ. ಇದು ಸಹಜ. ವಿಜ್ಞಾನವು ಕೂಡ ಇದನ್ನೇ ಹೇಳ್ತದೆ. ಆದರೆ ಗಾಳಿಯು ಬೀಸೋ ವಿರುದ್ಧ ದಿಕ್ಕಿನಲ್ಲಿ ಧ್ವಜ ಹಾರಾಡಿದರೆ ಯಾಕೆ ನಂಬಲು ಸಾಧ್ಯವಿಲ್ಲವೇ? ನಂಬಲೇಬೇಕು. ಯಾವುದೇ ಫಲಕಗಳಿರಲಿ, ವಸ್ತುವಿರಲಿ, ಅದನ್ನು ನಾವು ನೋಡುವ ದಿಕ್ಕಿಗೆ ಮುಖ ಮಾಡಿ ಇಟ್ಟಿರ್ತಾರೆ. ಮತ್ತು ಯಾವುದೇ ಫಲಕಗಳಿರಲಿ, ವಸ್ತುಗಳಿರಲಿ, ಅದನ್ನು ಯಾವ ದಿಕ್ಕಿಗೆ ಮುಖ ಮಾಡಿ ಇಟ್ಟಿರ್ತಾರೋ ಅದು ಅದೇ ದಿಕ್ಕಿನಿಂದ ಕಾಣಬೇಕು ಅಲ್ವೇ? ಇಲ್ಲೂ ಕೂಡ ವಿಜ್ಞಾನ ಅದನ್ನೇ ಹೇಳುತ್ತದೆ. ಆದರೆ ಆ ಫಲಕ ಎಲ್ಲ ದಿಕ್ಕಿನಿಂದ ಕಾಣುತ್ತಿದ್ರೆ ಅದು ಹೇಗೆ ಸಾಧ್ಯ? ಹೌದು, ಅದು ಸಾಧ್ಯವಾಗಿದೆ. ವಿಜ್ಞಾನಕ್ಕೂ ಸವಾಲು ಎಸೆಯುವ ಈ ಸಂಗತಿಗಳಿರುವುದು ಒರಿಸ್ಸಾದ ಪುರಿಯ ಶ್ರೀ ಜಗನ್ನಾಥ ದೇವಾಲಯದಲ್ಲಿ. ಹೌದು ಸ್ನೇಹಿತರೆ, ಇದನ್ನು ನೀವು ನಂಬಲೇಬೇಕು. ಅಷ್ಟು ಎತ್ತರ ಇರುವ ಗೋಪುರದ ಮೇಲಿರುವ ಒಂದು ಸುದರ್ಶನ ಚಕ್ರ ನೀವು ದೇವಾಲಯದ 8 ದಿಕ್ಕುಗಳಿಂದ ಎತ್ತ ಕಡೆಯಿಂದ ನೋಡಿದರೂ ಅದು ನಿಮ್ಮ ಕಡೆಯೇ ಮುಖ ಮಾಡಿರುತ್ತೆ. ಮತ್ತು ಆ ಬೃಹತ್ ಗೋಪುರದ ಮೇಲೆ ಪ್ರತಿದಿನವೂ ಕೇಸರಿ ಧ್ವಜ ಗಾಳಿ ಬೀಸುತ್ತಿರುವ ವಿರುದ್ಧ ದಿಕ್ಕಿನಲ್ಲೇ ಹಾರಾಡ್ತದೆ. ಅದು ಹೇಗೆ ಸಾಧ್ಯ? ಇದಕ್ಕೆ ವಿಜ್ಞಾನದ ಬಳಿ ಸದ್ಯಕ್ಕಂತೂ ಉತ್ತರ ಇಲ್ಲ. ಇಲ್ಲಿನ ಮತ್ತೊಂದು ವಿಶೇಷ ಅಂದರೆ ಪುರಿಯ ಜಗನ್ನಾಥ ದೇವಾಲಯ ಸಮುದ್ರದ ತಡದಲ್ಲೇ ಇದೆ. ನೀವು ಬೇರೆ ಯಾವುದೇ ಸಮುದ್ರದ ತಡದಲ್ಲಿರುವ ದೊಡ್ಡ ಬಂಗಲೆಗಳ ಒಳಗೆ ಹೋಗಿ ಬಾಗಿಲು ಭದ್ರವಾಗಿ ಹಾಕ್ಕೊಂಡ್ರೂ ಸಮುದ್ರದ ಬೋರ್ಗರೆತ ನಿಮ್ಮ ಕಿವಿಗೆ ಅಪ್ಪಳಿಸ್ತಾನೆ ಇರ್ತದೆ. ಆದರೆ ಪುರಿಯ ಜಗನ್ನಾಥ ಮಂದಿರದೊಳಗೆ ನೀವು ಒಳ ಹೋಗ್ರೆ ಮುಗೀತು, ನಿಮ್ಮ ಕಿವಿಗೆ ಸಮುದ್ರದ ಅಬ್ಬರವಾಗಲಿ ಸಪ್ಪಳವಾಗಲಿ ಕೇಳಿಸೋದೇ ಇಲ್ಲ. ಇದನ್ನು ಏನಂತೀರಾ? ಇದಕ್ಕಿಂತ ವಿಸ್ಮಯ ಬೇಕೇ?